ಆಗ್ರಹಿಸ್ತೇನೆ.
ಸರ್, ಈಗ ಇಂಥ ಇಂಥ ಘಟನೆ ನಡೆದಾಗ ಜಿಲ್ಲೆಯಲ್ಲಿ ಅಷ್ಟೇ ಜನಪ್ರತಿನಿಧಿಗಳು, ಹೋರಾಟಗಾರರು ಧ್ವನಿ ಎತ್ತಾರೆ. ಈ ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸುವಲ್ಲಿ ಜನಪ್ರತಿನಿಧಿಗಳು, ಹೋರಾಟಗಾರರು ಜಾಗೃತಿ.
ಜಾತಿ ವ್ಯವಸ್ಥೆಯನ್ನು ಯಾವತ್ತೂ ಯಾವುದೇ ಜನಪ್ರತಿನಿಧಿ ಈ ಪಾರ್ಟಿ ಆ ಪಾರ್ಟಿ ಅಂತ ಹೇಳೋದಿಲ್ಲ, ಯಾರೂ ಬೆಂಬಲಿಸಿಲ್ಲ, ಬೆಂಬಲಿಸುವಂಥ ಪ್ರಶ್ನೆನೂ ಇಲ್ಲ. ಮತ್ತು ಘಟನೆ ಆದ ತಕ್ಷಣ ನಮ್ಮ ಇಲ್ಲಿಯ ಸ್ಥಳೀಯ ಶಾಸಕರಾಯಿತು ಕುಂದಗೋಳದ್ದು, ಇಲ್ಲಿನ ಶಾಸಕರು ಎಲ್ಲ ಭೇಟಿ ಕೊಟ್ಟಿದ್ದಾರೆ. ಹಾಗಾಗಿ ಜಾತಿ ವ್ಯವಸ್ಥೆಯನ್ನು ಯಾರೂ, ನಾನು ಈ ಪಾರ್ಟಿ ಆ ಪಾರ್ಟಿ ಅಂತ ಹೇಳ್ತಲ್ಲ, ಯಾವುದೇ ಇವರು ಮಾ ಪ್ರೋತ್ಸಾಹ ಕೊಡೋ ಪ್ರಶ್ನೆಯೇ ಇಲ್ಲ. ಹಾಗಾಗಿ ನಿತ್ಯದ ಜೀವನದಲ್ಲಿಯೂ ಸಹಿತ ಎಲ್ಲರೂ ಈಗ ಭಾಳಷ್ಟು ಸಮಾಜಗಳು ಒಟ್ಟಾಗಿ ಕೆಲಸ ಮಾಡೋದನ್ನು ನಾವು ನೋಡಿದ್ದೇವೆ. ಆದರೆ ಈ ಘಟನೆಗಳು ನಡೆದಾಗ ನಾಗರಿಕ ಸಮಾಜಕ್ಕೆ ಬಹಳ ಆಘಾತ ಆಗ್ತದೆ.
ಸರ್, ಈ ವಿಚಾರದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾಡಳಿತ ಸಂಪೂರ್ಣ ನಿರ್ಲಕ್ಷ್ಯ
ಸಮಾಜ ಕಲ್ಯಾಣ ಪೊಲೀಸರು ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್. ಹಾಸ್ಪಿಟಲ್ ಬಿಲ್ ಸತ್ಯಕ್ಕೆ ಅವರೇ ಕೊಟ್ಟಿದ್ದಾರೆ ಸರ್, ಮೆಡಿಸಿನ್ ಸತ್ಯಕ್ಕೆ ಅವರೇ ಕೊಟ್ಟಿದ್ದಾರೆ ಪೊಲೀಸರು.
ಆದರೆ
ಆದ್ರೆ ಸಮಾಜ ಕಲ್ಯಾಣ ಇಲಾಖೆ ಯಾರು ಒಬ್ಬರು ಸಹ
ಸಮಾಜ ಕಲ್ಯಾಣ ಇಲಾಖೆ ಸಂಬಂಧಪಟ್ಟ ಇಲಾಖೆಗಳು ಇದುವರೆಗೆ
ಅಲ್ಲ,
ಹೋಗಿ ನೋಡಿಲ್ಲ
ಎಚ್ಚೆತ್ತಿಲ್ಲ
ಸಮಾಜ ಕಲ್ಯಾಣ ಇಲಾಖೆ ತಕ್ಷಣ ಸ್ಪಂದಿಸಬೇಕಾಗಿತ್ತು, ಜಿಲ್ಲಾ ಆಡಳಿತನೂ ತಕ್ಷಣ ಸ್ಪಂದಿಸಬೇಕಾಗಿತ್ತು. ಅದನ್ನು ಹೋರಾಟಗಾರರು ದೂರು ಕೊಟ್ಟಿದ್ದಾರೆ. ನಾನು ಜಿಲ್ಲಾಧಿಕಾರಿಗಳ ಜೊತೆಗೂ ನಾನು ಮಾತನಾಡ್ತೇನೆ ಮತ್ತು ಸಂಬಂಧಿಸಿದ ಮಂತ್ರಿಗಳ ಜೊತೆಗೂ ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರದ ಮಂತ್ರಿಗಳ ಜೊತೆಗೂ ಮಾತನಾಡಿ ಸೂಕ್ತವಾದಂಥ ವ್ಯವಸ್ಥೆಯನ್ನು ಮತ್ತು ಈ ರೀತಿ ಘಟನೆ ನಡೆದಾಗ ಜಿಲ್ಲಾ ಆಡಳಿತ ಆಗಲಿ, ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿ ಆಗಲಿ ತಕ್ಷಣ ಸ್ಪಂದಿಸಲಿಕ್ಕೆ ಯಾರ ಅಧಿಕಾರಿಗಳಿದ್ದಾರೆ ನಾನು ವಿಚಾರಿಸ್ತೀನಿ. ಯಾರೋ ಶೋಭಾ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಹೋರಾಟಗಾರರು. ಹಾಗಾಗಿ ಅವ್ರ ಮೇಲೂ ಅವರ ಏನು ಅವ್ರ ಬಗ್ಗೆ ಒಂದು ನಿರ್ಲಕ್ಷ್ಯದ ಆರೋಪ ಬಂದಿದೆ, ಅದ್ರ ಮೇಲೆ ಕ್ರಮ ತೆಗೆದುಕೊಳ್ಳಲಿಕ್ಕೆ ನಾನು ಮಂತ್ರಿಗಳಿಗೆ ಹೇಳ್ತೇನೆ.
ಸರ್. ಸರ್, ಬಸ್ ದುರಂತ ಆಗಿದೆ ಸರ್ ಹಿರಿಯೂರು.
ಬಸ್ ದುರಂತ ಸರ್.
ಚಿತ್ರದುರ್ಗದಲ್ಲಿ ಬಸ್ ದುರಂತ ಆಗಿರುವುದು ಸಹಿತ ಪದೇ ಪದೇ ಈ ರೀತಿಯ ಘಟನೆಗಳು ನಡೀತಾ ಇದ್ದಾವೆ. ಅದಕ್ಕೆ ಈ ಪರ್ಮಿಷನ್ ಕೊಡೋ ಮುಂದೆ ಇರ್ಬೋದು, ಡ್ರೈವಿಂಗ್ ಲೈಸೆನ್ಸನ್ನು ನವೀಕರಣ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಕೊಡುವಂಥ ಸಂದರ್ಭದಲ್ಲಿರ್ಬೋದು, ಮತ್ತು ಅದರ ಸೇಫ್ಟಿ ಬಗ್ಗೆ, ಬಸ್ಸುಗಳ ಸೇಫ್ಟಿ ಬಗ್ಗೆ, ಇದು ಆಕ್ಸಿಡೆಂಟ್ ಆಗಿ ಆಗಿದೆ, ಬಟ್ ಓವರಾಲ್ ಆಕ್ಸಿಡೆಂಟ್ ಆಗಲಾರದ ಸಂದರ್ಭದಲ್ಲೂ ಸಹಿತ ತಕ್ಷಣ ಬೆಂಕಿ ಹತ್ತಿದಂಥ ಅನೇಕ ಘಟನೆಗಳಿದ್ದಾವೆ. ಆರ್ ಟಿ ಒ ಮತ್ತು ಪೊಲೀಸ್ ಇಲಾಖೆ ಕೂಡಿ ಇದರ ಬಗ್ಗೆ ಸಮಗ್ರ ಒಂದು ಘಟನೆ ಆದಾಗ ಒಂದು ನಾಲ್ಕಾರು ದಿವಸ ಚರ್ಚೆಯಾಗಿ ಅದು ಅಲ್ಲಿಗೆ ಕ್ಲೋಸ್ ಆಗಬಾರ್ದು. ಈ ಘಟನೆಗಳು ಪುನರಾವರ್ತಿ ಆಗಲಾರದಂತೆ ನಾವು ಏನು ಮಾಡ್ಬೇಕಂತ ಅನ್ನೋದನ್ನು ವಿಶೇಷವಾಗಿ ಆರ್ ಟಿ ಒ, ಸಾರಿಗೆ ಇಲಾಖೆಯವರು ಪೊಲೀಸರ ಸಹಕಾರದಿಂದ ಮಾಡಬೇಕು. ನಾನು ಯಾರು ಆ ಘಟನೆಯಲ್ಲಿ ಮೃತರಾಗಿದ್ದಾರೆ ಅವರ ಕುಟುಂಬಕ್ಕೆ ನಾನು ನನ್ನ ಶ್ರದ್ಧಾಸುಮನಗಳನ್ನು ಅರ್ಪಿಸ್ತೇನೆ.
ಸರ್, ಇದರ ಜೊತೆಗೆ ಗೂಡ್ಸ್ ಅಸೆಟ್ಗಳನ್ನು ಜಾಸ್ತಿ ಕ್ಯಾರಿ ಮಾಡ್ಕೊಂಡು ಹೋಗ್ತಾರೆ ಸರ್, ಬಹುತೇಕ ಖಾಸಗಿ ಬಸ್ಗಳಲ್ಲಿ.
ಅದೆಲ್ಲ ಚೆಕಿಂಗ್ ಮಾಡ್ಬೇಕು, ಅದನ್ನು ಹೇಳಿದ್ದು ನಾನು. ಇದನ್ನು ಈಗೇನು ಆರ್ ಟಿ ಒ ಮತ್ತು ಇವರು ಪೊಲೀಸ್ ಅಧಿಕಾರಿಗಳು ಸೇರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರಿ ಮಾಡ್ಬೇಕಂತ ಹೇಳಿದ್ದು ಎಲ್ಲ ಘಟನೆಗಳು ಅದರಲ್ಲಿ ಏನು ಲೋಡ್ ಮಾಡ್ತಾರೆ, ಅದಕ್ಕೆ ಏನು ಟೆಕ್ನಾಲಜಿಕಲಿ ಭಾಳಷ್ಟು ಸೊಲ್ಯೂಷನ್ ಬಂದಿದ್ದಾವೆ ಇವತ್ತು. ಯಾಕಂದರೆ ಏನು ಲೋಡ್ ಮಾಡ್ತಾರೆ ಏನಿಲ್ಲ, ಅದನ್ನು ನಾವು ಕಂಡುಹಿಡಿಲಿಕ್ಕೆ ಎಲ್ಲ ಬಸ್ನಲ್ಲಿ ಇವನ್ ಎಲ್ಲಿ ಗೂಡ್ಸ್ ಹಾಕ್ತಾರೆ ಅಲ್ಲಿಯೂ ಸಹಿತ ಒಂದು C C T V camera ಇತ್ಯಾದಿ ಹಾಕಲಿಕ್ಕೆ ಅವಕಾಶಗಳನ್ನು ಏನೇನಿದೆ, ಟೆಕ್ನಾಲಜಿಕಲಿ ಏನೇನು ಮಾಡಲಿಕ್ಕೆ ಸಾಧ್ಯ ಇದೆ ಅದನ್ನು ಗಮನಿಸಬೇಕು. ಮತ್ತು ಗಮನಿಸಿ ಇದನ್ನು ಒಂದು ಪರ್ಮನೆಂಟ್ ಆದಂಥ ಸೊಲ್ಯೂಷನ್ ಹುಡುಕಲಿಕ್ಕೆ ಒಂದು ಪ್ರಯತ್ನ ಮಾಡಬೇಕು. ಪ್ರತಿ ಎರಡು ಮೂರು ತಿಂಗಳಿಗೊಮ್ಮೆ ನಾನು ಮತ್ತಿಲ್ಲಿ ಕರ್ನಾಟಕ ಅಂತಲೇ ಹೇಳ್ತಾ ಇದ್ದಾರೆ, ಎಲ್ಲದರಾಗೂ ನಾವು ಪೊಲಿಟಿಕಲಿ ಮಾತಾಡೋಕ್ಕಾಗಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿಯೂ ಆಗಿದೆ ಇದು. ಹಾಗಾಗಿ ಇದಕ್ಕೊಂದು ಪಾಲಿಸಿಯನ್ನು ಆಯಾ ರಾಜ್ಯ ಸರ್ಕಾರಗಳು ತೆಗೆದುಕೊಳ್ಬೇಕು.